ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಎಸ್ ಸಿ ಎಸ್ ಟಿ ಜನಾಂಗದ ಜಮೀನನ್ನು ಕೊಂಡ್ಕೊಂಡ್ರೆ ಅದು ನಿಮ್ಮ ವಿರುದ್ಧ ಏನಾದ್ರು ಒಂದು ಆದೇಶ ಆದರೆ ನಂತರದಲ್ಲಿ ನೀವು ಏನು ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಡ್ತೀನಿ ಸ್ನೇಹಿತರೆ. ಯಾವ ಯಾವ ಜಮೀನು ಒಂದು P T C L ಆ್ಯಕ್ಟ್ಗೆ ಒಳಪಡುತ್ತೆ ಅಂತ ಹೇಳಿದ್ರೆ, ಏನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ನಂತರದಲ್ಲಿ ಏನು ಒಂದು ಗ್ರ್ಯಾಂಟಾಗಿ ಬಂದಿರುತ್ತೆ ಜಮೀನು, ಆ ಅಂಥ ಜಮೀನುಗಳು ಒಂದು P T C L ಆ್ಯಕ್ಟ್ಗೆ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅದು ಗ್ರ್ಯಾಂಟ್ ಲ್ಯಾಂಡ್ ಆಗಿರಬೇಕು. ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಸರ್ಕಾರದಿಂದ ನೀಡಿದಂತಹ ಗ್ರ್ಯಾಂಟ್ ಲ್ಯಾಂಡ್ ಆಗಿದ್ದರೆ ಮಾತ್ರವೇ ಈ P T C L ಕಾಯ್ದೆಗೆ ಬರೋದು, ಇಲ್ಲ ಅಂದರೆ P T C L ಕಾಯ್ದೆಗೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ನಿಮ್ಮ ವಿರುದ್ಧ ತಹಶೀಲ್ದಾರ್ ಕೋರ್ಟಲ್ಲಿ ಅಥವಾ ಎ ಸಿ ಕೋರ್ಟಲ್ಲಿ ಏನಾದ್ರು ನೀವು ಏನಿದೆ ಅದು P T C L act ಪ್ರಕಾರವಾಗಿ ಒಂದು ಕಂಡೀಷನ್ನ ಫುಲ್ಫಿಲ್ ಮಾಡಿ ಕೊಂಡ್ಕೊಂಡು ಸಹ ನಿಮ್ಮ ವಿರುದ್ಧ ಏನಾರ ಒಂದು ಆದೇಶ ಆಗಿದ್ದೆ ಅಂತಂದ ಸಂದರ್ಭದಲ್ಲಿ ನೀವು ಖಂಡಿತವಾಗ್ಲೂ ಕ ಹೈಕೋರ್ಟಿಗೆ ಒಂದು ಅಪೀಲನ್ನು ಹಾಕಿ ಅಲ್ಲಿ ನೀವು ನಿಮ್ಮ ಡಾಕ್ಯುಮೆಂಟ್ನ ಸರಿಯಾದ ರೀತಿಯಲ್ಲಿ ಸಬ್ಮಿಟ್ ಮಾಡಿದ್ರೆ ಖಂಡಿತವಾಗ್ಲೂ ಏನು ಜಡ್ಜ್ಮೆಂಟು ಆಗಿದೆ ಅದನ್ನು ನಿಮ್ಮ ಪರವಾಗಿ ಮಾಡಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾವ ಯಾವ ಜಮೀನುಗಳು P T C L ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ್ರೆ, ಯಾವುದು ಒಂದು ಲ್ಯಾಂಡು ಮಂಜೂರಿ ಆಗದ ಲ್ಯಾಂಡ್, ಗೌರ್ಮೆಂಟಿಂದ ಗ್ರ್ಯಾಂಟ್ ಆಗದ ಲ್ಯಾಂಡ್ ಏನಾದ್ರು ಇದ್ದರೆ, ಎಸ್ ಟಿ ಎಸ್ ಟಿ ಜನಾಂಗದವರಿಂದಲೇ ಇದ್ದರೆ ಆ ಪ್ರಾಪರ್ಟಿಯು ಸಹ P T C L ಆ್ಯಕ್ಟ್ಗೆ ಬರೋದಿಲ್ಲ ಅಂತ ಹೇಳ್ಬೋದು. ಒಂದು ವೇಳೆ ಬೇರೆ ಮೂರನೇ ವ್ಯಕ್ತಿಯಿಂದ ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ, ಎಸ್ ಟಿ ಎಸ್ ಟಿ ಜನಾಂಗದವರು ಬೇರೆ ವ್ಯಕ್ತಿಗಳಿಂದ ಪರ್ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ಆ ಪ್ರಾಪರ್ಟಿಯು ಸಹ P T C L ಆ್ಯಕ್ಟಿಗೆ ಒಳಪಡೋದಿಲ್ಲ ಅಂತ ಹೇಳ್ಬೋದು. ಒಂದು ವೇಳೆ ಒಂದು ಗ್ರ್ಯಾಂಟ್ ಆಗಿರೋ ಜಮೀನಿಗೆ ಒಂದು ಕಿಮ್ಮತ್ತನ್ನು ಒಂದು ಪೇಮೆಂಟ್ ಮಾಡಿ ಪೇ ಮಾಡಿ ಪಡ್ಕೊಂಡಂತಹ ಆಸ್ತಿ ಆಗಿದ್ದರೆ, ಜಮೀನಾಗಿದ್ದರೆ ಅದು ಸಹ ಏನು P T C L ಆ್ಯಕ್ಟ್ಗೆ ಒಳಪಡುವುದಿಲ್ಲ. ಒಂದು ವೇಳೆ ಎಸ್ ಸಿ ಎಸ್ ಟಿ ಜನಾಂಗದವರನ್ನು ಹೊರತುಪಡಿಸಿ ಬೇರೆ ಜನ ಜನಾಂಗದವರಿಗೆ ಏನಾದರೂ ಒಂದು ಒಂದು ಜಮೀನು ಗ್ರ್ಯಾಂಟ್ ಆಗಿದ್ದರೆ ಅದು ಸಹ ಒಂದು P T C L ಆ್ಯಕ್ಟ್ಗೆ ಒಳಪಡೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತೊಂದು ಅಂಶ ಯಾವುದು ಅಂತ ಹೇಳಿದ್ರೆ, ಒಂದು ವೇಳೆ ಸಾಗುವಳಿ ಮೂಲಕ ಬಂದು ಬಂದಂಥ ಆಸ್ತಿ ಆಗಿದ್ದರೆ, ಸಾಗುವಳಿಯಿಂದ ಬಂದು ಗ್ರ್ಯಾಂಟ್ ಆಗಂಥದ್ದು ಆಸ್ತಿ ಆಗಿದ್ದರೆ ಆ ಆಸ್ತಿಯು ಸಹ P T C L ಆ್ಯಕ್ಟ್ಗೆ ಒಳಪಡೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತೊಂದು ಪ್ರಕಾರ ಯಾವುದು ಅಂತ ಹೇಳಿದ್ರೆ, ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕು ಕಾಲಂ ನಲವತ್ತೆಂಟು ಬಾರ್ ಎ ಪ್ರಕಾರವಾಗಿ ಬಂದಂಥ ಆಸ್ತಿಯು ಸಹ ಒಂದು P T C L ಕಾಯ್ದೆಗೆ ಒಳಪಡುವುದಿಲ್ಲ ಅಂತಲೇ ಹೇಳ್ಬೋದು. ಒಂದು ವೇಳೆ ಇನಾಮ್ ರೆಗ್ಯುಲೇಷನ್ ಆ್ಯಕ್ಟ್ ಪ್ರಕಾರವಾಗಿ ಭೂಮಿ ಏನಾದ್ರು ಮಂಜೂರಿ ಆಗಿದ್ದರೆ, ಎಸ್ ಸಿ ಎಸ್ ಟಿ ಜನಾಂಗದವರಿಗೂ ಮಂಜೂರಿ ಆಗಿದ್ದರೆ ಅದು ಸಹ P T C L ಕಾಯ್ದೆಗೆ ಒಳಪಡುವುದಿಲ್ಲ ಅಂತಲೇ ಹೇಳ್ಬೋದು. ಈ ಮೇಲ್ಕಂಡ ತಿಳಿಸಿದಂತೆ ಯಾವ ರೂಪದಲ್ಲಿ ಬಂದಿರುತ್ತೋ ಆ ಆ ರೂಪದ ಪ್ರಕಾರವಾಗಿ ಬಂದಿದ್ರೆ ಜಮೀನು ಅದು PTCL ಕಾಯ್ದೆಗೆ ಒಳಪಡೋದಿಲ್ಲ. ಬರೀ ಸರ್ಕಾರದಿಂದ ಗ್ರ್ಯಾಂಟ್ ಆಗಿ ಬಂದಂಥ ಜಮೀನು ಮಾತ್ರ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಅದು PTCL ಕಾಯ್ದೆಗೆ ಒಳಪಡುತ್ತೆ ಅಂತಲೇ ಹೇಳ್ಬೋದು. ಬೇರೆ ರೀತಿಯಾಗಿ ಮೇಲ್ಕಂಡಂತೆ ಹೇಳಿದಂತೆ ಬೇರೆ ರೀತಿಯಾಗಿ ಬಂದಂಥ ಜಮೀನುಗಳು ಯಾವುದೇ ಕಾರಣಕ್ಕೂ ಸಹ PTCL ಕಾಯ್ದೆಗೆ ಒಳಪಡುವುದಿಲ್ಲ. ಒಂದು ವೇಳೆ ಮೇಲ್ಕಂಡಂತೆ ಹೇಳಿದಂಥ ಜಮೀನು ಆ ರೀತಿ ಬಂದು ನನ್ನ ಕಾಯ್ದೆ PTCL ಪ್ರಕಾರವಾಗಿ ನನಗೆ ಆ ಜಮೀನು ವಾಪಸ್ ಬೇಕು ಅಂತ ಏನಾದ್ರು ಅರ್ಜಿ ಸಲ್ಲಿಸಿದ್ರು ಸಹ ಆ ಅರ್ಜಿ ಊರ್ಜಿತ ಆಗೋದಿಲ್ಲ. ಒಂದು ವೇಳೆ ಲೋಯರ್ ಕೋ ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ಒಂದು ವೇಳೆ ಅವ್ರ ಪರವಾಗಿ ಆದೇಶ ಆದರೂ ಸಹ ಹೈಕೋರ್ಟಲ್ಲಿ ಕರೆಕ್ಟಾಗಿ ನೀವು ಒಂದು ಡಾಕ್ಯುಮೆಂಟನ್ನು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಏನು ನಿಮ್ಮ ಜ ಜಮೀನು ನೀವು ಉಳಿಸ್ಕೋಬೋದು ಅಂತಲೇ ಹೇಳ್ಬೋದು. ಜಮೀನುಗಳನ್ನು ಕೊಂಡುಕೊಳ್ಳಬೇಕಾದ್ರೆ ಸರ್ಕಾರದಿಂದ ಹೊರಡಿಸಿರುವ ಏನು ಕಂಡೀಷನ್ಗಳಿದೆ ಆ ಕಂಡೀಷನ್ನ ಫುಲ್ಫಿಲ್ ಮಾಡಿನೇ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕು. ಒಂದು ವೇಳೆ ಸರ್ಕಾರದಿಂದ ಫುಲ್ಫಿಲ್ ಮಾಡಿಲ್ಲ ಅಂತ ಹೇಳಿದ್ರೆ ಕಂಡೀಷನ್ಸ್ನ, ಆ ಪ್ರಾಪರ್ಟಿನ ನೀವು ಕಳ್ಕೊಳ್ಳುವಂತಹ ಸಂದರ್ಭವೂ ಸಹ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಎಸ್ ಸಿ ಎಸ್ ಟಿ ಜನಾಂಗದವರ ಜಮೀನನ್ನು ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಆ ಜಮೀನು ಅದ ಜಮೀನಿನ ಸ್ವರೂಪ ಯಾವುದು, ಯಾವುದ್ರ ಮುಖಾಂತರ ಒಂದು ಜಮೀನು ಬಂದಿದೆ, ಗ್ರ್ಯಾಂಟ್ ಲ್ಯಾಂಡ್ ಆಗಿದೆಯಾ ಅಥವಾ ಅವರೇ ಪರ್ಚೇಸ್ ಮಾಡಿರೋದಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ಪಡ್ಕೊಂಡು ಆ ಜಮೀನನ್ನು ಪರ್ಚೇಸ್ ಮಾಡಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು PTCL ಕಾಯ್ದೆಗೆ ಒಳಪಡುವಂತಹ ಜಮೀನುಗಳ ಬಗ್ಗೆ ನಾನು ವಿಷಯನ ತಿಳಿಸ್ಕೊಟ್ಟಿದ್ದೀನಿ. ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.